ಬೇರೆ ಎಲ್ಲ ಜಿಲ್ಲೆಗಳಿಂದ ಬಂದು ಕಸಾನ ತಗೊಂಡ್ ಬಂದು ನನ್ನ ಜಾಗದಲ್ಲಿ ಅಥವಾ ನನ್ನ ಕ್ಷೇತ್ರದಲ್ಲಿ ಹಾಕ್ಲಿಕ್ಕೆ ಅವಕಾಶ ಎಂದೂ ಮಾಡಿಕೊಡಲ್ಲ. ಆ 10 ದಿನಗಳಿಂದ ಪ್ರಚಲಿತವಾಗಿದೆ, ಅಂದ್ರೆ ಪ್ರಚಾರದಲ್ಲಿದೆ. ಅಂತ ಪರಿಸ್ಥಿತಿ KGFಗೆ ಯಾವತ್ತೂ ಬರಲ್ಲ. ಒಂದು ತಾಯಿ ಮನಸ್ಸಿಂದ ಯೋಚನೆ ಮಾಡಿದೀನಿ, KGF ಕನ್ಸನ್ನ ಕಂಡಿದ್ದೀನಿ. ಯಾವತ್ತೂ ಕೂಡ BBMP ಅವರಿಗೆ KGF ಅಲ್ಲಿ ಒಂದು 300 ಎಕರೆನೋ 500 ಎಕರೆನೋ ಜಾಗ ಕೊಟ್ಟು ಒಂದು ಗಾರ್ಬೇಜ್ ಟೌನ್ಶಿಪ್ ನ ಮಾಡೋ ಅಂತ ದೂರದೃಷ್ಟಿ ನನ್ಗೆ ಎಲ್ಲೂ ಇಲ್ಲ. ನನಗೆ ದೂರದೃಷ್ಟಿ ಇರೋದು ಒಂದು ತಾಯಿಯಾಗಿ KGF ಅಲ್ಲಿ ಇಂಡಸ್ಟ್ರಿಯಲ್ ಟೌನ್ಶಿಪ್ ತರಬೇಕು ಅಂತ, ಇಂಟಿಗ್ರೇಟೆಡ್ ಟೌನ್ಶಿಪ್ ತರಬೇಕು ಅಂತ, ಬರುವಂತ ಭವಿಷ್ಯದಲ್ಲಿ ಇಲ್ಲಿರುವಂತ ಉದ್ಯೋಗವನ್ನ ಆರಿಸಿ ಬರುವಂತ ಮಕ್ಕಳಿಗೆ, ವಿದ್ಯಾವಂತರಿಗೆ, ಅವರಿಗೆ ಉದ್ಯೋಗ ಅವಕಾಶಗಳನ್ನ ಸೃಷ್ಟಿ ಮಾಡುವಂತ, ಉದ್ಯೋಗ ಕ್ರಾಂತಿಯನ್ನ ಸೃಷ್ಟಿ ಮಾಡುವಂತ ನೆಲೆ KGF ಆಗತ್ತೆ. ಒಂದು ತಾಯಿಯ ಕನಸದು. KGFಗೆ ಎಷ್ಟು ಜನರ ಆಶೀರ್ವಾದದಲ್ಲಿ ನಾನು ಇವತ್ತು ಆಯ್ಸಿ ಬಂದಿದ್ದೀನಿ ಎರಡನೇ ಸತಿ. ಒಂದು ತಾಯಿಯಾಗಿ ನಾನು, ಒಂದು ಈ ಮಣ್ಣಲ್ಲಿ ಹುಟ್ಟಿರುವಂತ ಮಗಳಾಗಿ, ಒಂದು ತಾಯಿಯಾಗಿ ನಾನು ಹಾರೈಸೋದು KGF ಅಲ್ಲಿ ಉದ್ಯೋಗ ಕ್ರಾಂತಿ ಸೃಷ್ಟಿ ಮಾಡೋದಕ್ಕೆ ಮಾತ್ರ ಅವಕಾಶ ಮಾಡಿಕೊಡ್ತೀನಿ.